ಕಮ್ಮಿ ಬಜೆಟ್ ಅಲ್ಲಿ ಬೆಸ್ಟ್ ಪ್ರಾಡಕ್ಟ್ ಅಂತ ನಾವು ಹೇಳ್ಬೋದು ನಿಮ್ಗೆ.
ಏನ್ ಚಾಲೆಂಜ್ ಮಾಡ್ತೀನಿ ಅಂದ್ರೆ, ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ವಾಶ್ ಆಗಿಲ್ಲ ಅಂದ್ರೆ ದುಡ್ಡು ವಾಪಸ್ ಮಾಡ್ತೀವಿ. ಈ ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದೀವಿ. ಕರ್ನಾಟಕದಲ್ಲಿ ಯಾರು ಕೊಟ್ಟಿಲ್ಲ, ಕೊಡಕ್ ಆಗೋದಿಲ್ಲ ಅಂತ ಒಂದು ವಾಷಿಂಗ್ ಮಿಷಿನ್ ನಾವು ಹನ್ನೆರಡು ವರ್ಷ ವಾರಂಟಿ ಕೊಡ್ತಾ ಇದೀವಿ. ಇಡೀ ಕರ್ನಾಟಕದಲ್ಲಿ ಡಿಸ್ಟಿಕ್, ತಾಲೂಕ್ ಲೆವೆಲ್ ಅಲ್ಲಿ ನಾವು ಸರ್ವಿಸ್ ಕೊಡ್ತಾ ಇದೀವಿ. ಮತ್ತೆ ಸೇಲ್ಸ್ ಕೂಡ ಸೇಲ್ಸ್ ಕೂಡ ನಾವು ಕೊಡ್ತಾ ಇದೀವಿ ಸರ್. ಪವರ್ ಕನ್ಸಂಪ್ಷನ್ ಮಾತಿಗೆ ಬಂದ್ರೆ ನಿಮ್ಗೆ, ಸರ್, ನಿಮ್ಮ ಮನೇಲಿ ಯು ಪಿ ಎಸ್ ಇದೆಯಾ? ಆ ಮೊಬೈಲ್ ಚಾರ್ಜಿಗೆ ಒಂದು ಸಣ್ಣ ಪ್ಲಗ್ ಇರುತ್ತೆ, ಒಂದು ಫೈವ್ ಆಮ್ಸ್ ಪ್ಲಗ್. ಸೊ ಅಂತ ಪ್ಲಗ್ಗಿಗೂ ಈ ವಾಷಿಂಗ್ ಮಿಷಿನ್ ಕನೆಕ್ಟ್ ಮಾಡಿಬಿಟ್ಟು, ನೀವು ಫೈವ್ ಆಮ್ಸ್ ಪ್ಲಗ್ಗಿಗೆ ಕನೆಕ್ಟ್ ಮಾಡಿಬಿಟ್ಟು ಈ ಒಂದು ವಾಷಿಂಗ್ ಮಿಷಿನ್ ಬಳಸ್ಕೋಬಹುದು. ಅಷ್ಟೊಂದು ಕಡಿಮೆ ಪವರ್ ಕನ್ಸಂಪ್ಷನ್ ವಿಷಯಕ್ಕೆ ಬಂದ್ರೆ ನಿಮಗೆ ಸತತವಾಗಿ ನಾಲ್ಕು ಅವರ್ ಯೂಸ್ ಮಾಡಿದ್ರೆ, ನಾಲ್ಕು ಗಂಟೆ ನೀವು ಯೂಸ್ ಮಾಡಿದ್ರೆ ಕೇವಲ ಒಂದ್ ಯೂನಿಟ್ ಚಾರ್ಜ್ ಆಗುತ್ತೆ ವೀಕ್ಷಕರೇ. ಹೌದು, ಮತ್ತೆ ಹಂಡ್ರೆಡ್ ಪರ್ಸೆಂಟ್ ಶಾಕ್ ಪ್ರೂಫ್ ಇರುತ್ತೆ ನಿಮಗೆ, ಶಾಕ್ ಗೀಕ್ ಏನು ಹೊಡೆಯೋದಿಲ್ಲ. ಮೇಂಟೆನೆನ್ಸ್ ಫ್ರೀ ವಿಚಾರಕ್ಕೆ ಬಂದ್ರೆ ನಿಮಗೆ ನಾರ್ಮಲ್ ಒಂದು ವಾಷಿಂಗ್ ಮಿಷಿನ್ ಅಲ್ಲಿ ನೀವು ಡೋರ್ ಲಿಡ್ ತೆಗೆದಿಲ್ದರೆ ಸ್ಪ್ರಿಂಗ್ ಹೋದ್ರೆ ನಿಮಗೆ ವಾಷಿಂಗ್ ಮಿಷಿನ್ ವರ್ಕ್ ಆಗೋದಿಲ್ಲ. ಡ್ರೈನೇಜ್ ಅಲ್ಲಿ ಒಂದು ಎರಡು ರೂಪಾಯಿ, ಐದು ರೂಪಾಯಿ ಕಾಯಿನ್ ಸಿಗಾಕೊಂಡ್ರೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಸೊ ಆ ಖರ್ಚಲ್ಲಿ ನೀವು ಬೇರೆ ಒಂದು ವಾಷಿಂಗ್ ಮಿಷಿನ್ ನಲ್ವತ್ತು ಸಾವಿರ, ಐವತ್ತು ಸಾವಿರ ಕೊಟ್ಟು ನೀವು ಸರ್ವಿಸ್ ಮಾಡೋ ಖರ್ಚಲ್ಲೇ ನಮ್ಮ ಒಂದು ವಾಷಿಂಗ್ ಮಿಷಿನ್ ನೀವು ಪಡ್ಕೋಬಹುದು. ಸೊ ಅಂತ ಒಂದು ವಾಷಿಂಗ್ ಮಿಷಿನ್ ನಿಮಗೆ ಮಿಷಿನ್ ಅಲ್ಲಿ ನಿಮಗೆ ಫೈಬರ್ ಅಲ್ಲಿ ಐದು ವೆರೈಟಿ ಇದೆ, ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಒಂದು ವೆರೈಟಿ ಇದೆ ಸರ್ ನಿಮಗೆ. ಸೊ ಆ ಸ್ಟಾರ್ಟಿಂಗ್ ಫ್ರಮ್ ಸಿಕ್ಸ್ ಕೆಜಿ, ಆರು ಕೆಜಿ ಇದೆ ನಿಮಗೆ, ಏಳು ಕೆಜಿ ಇದೆ, ಮತ್ತೆ ನಿಮಗೆ ಎಂಟು ಕೆಜಿ ಇದೆ, ಮತ್ತೆ ಒಂಬತ್ತು ಕೆಜಿ ಇದೆ. ಸೊ ಹತ್ತು ಕೆಜಿ ಫೈಬರ್ ಮಾಡಲು ಬಜಾರ್ ಮಾಡಲು ಇದೆ ನಿಮಗೆ, ಒಂಬತ್ತು ಕೆಜಿ ಫೈಬರ್ ಮಾಡಲು ಬಜಾರ್ ಮಾಡಲು ಇದೆ. ಸೊ ಕೊನೆಯದಾಗಿ ನಿಮಗೆ ಸ್ಟೈನ್ಲೆಸ್ ಸ್ಟೀಲ್ ಹತ್ತು KG five stainless steel washing machine ನಿಮಗೆ ಡ್ಯೂಯಲ್ ಸ್ವಿಚ್ ಅಲ್ಲಿ ಬರುತ್ತೆ ನಿಮಗೆ. ಸೊ ಇದರಲ್ಲಿ ಬಟ್ಟೆ ವಾಶ್ ಮಾಡ್ಬೋದು. ಹೈನುಗಾರಿಕೆಗೆ ಯೂಸ್ ಮಾಡಿದ್ರೆ ಬೆಣ್ಣೆ ತೆಗಿಲಿಕ್ಕೆ, ಮಜ್ಜಿಗೆ ತೆಗಿಲಿಕ್ಕೆ ಕೂಡ ಈ ವಾಷಿಂಗ್ ಮಿಷಿನ್ ಯೂಸ್ ಆಗುತ್ತೆ. ಯಾಕಂದ್ರೆ ಇದು hundred percent thirty five grade stainless steel pure washing machine ಆಗಿದೆ ಸರ್. ಸೊ ಇದರಲ್ಲಿ ನೀವು ಬಟ್ಟೆ ತೊಳಿಬೋದು ಮತ್ತೆ ಬಟ್ಟೆನ ಜಾಲಿಸ್ಕೋಬಹುದು. ಆ ರೀತಿ ಇದರಲ್ಲಿ ಯೂಸ್ ಮಾಡ್ಕೋಬಹುದು. ಸೊ ಇದೆಲ್ಲ ನಿಮ್ಗೆ ಹೇಳೋಕ್ ಮುಖಾಂತರ ನಾನು ಬೇರೆ ಒಂದು ಯಾವುದೇ ಒಂದು ಶೋರೂಮ್ ಅಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಮಾಹಿತಿ ಬರೇ ಬಾಯಿ ಮಾತಲ್ಲಿ ನಿಮ್ಗೆ ನೀಡ್ತಾರೆ. ಸೊ ನಾವು ನೀವು ಕೊಳೆ ಬಟ್ಟೆ ತಗೊಂಬಂದ್ರೆ ನಿಮ್ ಮುಂದೆ ಬಟ್ಟೆ ಕೂಡ ವಾಶ್ ಮಾಡಿ ತೋರಿಸ್ಕೊಡ್ತೀವಿ. ಸೊ ನಿಮ್ಗೆ ಇವತ್ತು ಲೈವ್ ಆಗಿ ನಾನು ಬಟ್ಟೆನ ವಾಶ್ ಮಾಡ್ತೀನಿ. ಯೂಸ್ ಮಾಡೋ ವಿಧಾನ ಸುಲಭವಾಗಿರುತ್ತೆ. ಒಂದು ಹತ್ತರಿಂದ ಹನ್ನೆರಡು ವರ್ಷ ಮಗುವಿಂದ ಹಿಡಿದು ನಿಮ್ಗೆ ಒಂದು ಅರವತ್ತರಿಂದ ಎಪ್ಪತ್ತು ವರ್ಷ ಆಗಿರೋ ಏಜ್ ಪರ್ಸನ್ ಕೂಡ ಇದನ್ನ ಹ್ಯಾಂಡಲ್ ಮಾಡ್ಬೋದು. ಸೊ ನೀವು ಬಾಡಿಗೆ ಮನೇಲಿ ಇದ್ದೀರಾ, ಫಸ್ಟ್ ಫ್ಲೋರ್ ಅಲ್ಲಿ ಇದ್ದೀರಾ, ಸೆಕೆಂಡ್ ಫ್ಲೋರ್ ಅಲ್ಲಿ ಇದ್ದೀರಾ, ಮನೆ ಬಿಟ್ಟು ಹೊರಗಡೆ ಬೇರೆ ಕಡೆ ಹೋಗ್ತಾ ಇದ್ದೀರಾ, ಸೊ ಪೋರ್ಟೇಬಲ್ ಇರುತ್ತೆ. ಸೊ ಸಿಂಪಲ್ ಆಗಿ ಒಂದೇ ಒಂದು ಬೆರಳಲ್ಲಿ ನೀವು ಇದನ್ನ ಕ್ಯಾರಿ ಮಾಡ್ಕೋಬಹುದು. ನೋಡ್ತಾ ಇದ್ದೀರಾ, ಒಂದು ಬೆರಳಲ್ಲಿ ಲಿಫ್ಟ್ ಮಾಡಿದೀನಿ ನಾನು. ಸೊ ಒಂದ್ ಬೆರಳಲ್ಲಿ ನೀವು ಇದನ್ನ ಕ್ಯಾರಿ ಮಾಡ್ಕೋಬಹುದು. ಅಷ್ಟೊಂದು ಸಿಂಪಲ್ ಆಗಿರುತ್ತೆ. ಎಲ್ಲಿ ಬೇಕಂದ್ರೂ ನೀವು ಇಟ್ಟಿ ಒಂದು ಸ್ಪೇಸ್ ಸೇವಿಂಗ್. ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ ಯೂಸ್ ಮಾಡೋದ್ರಿಂದ ನಿಮ್ಗೆ ನೀರು ಉಳಿತಾಯ ಆಗುತ್ತೆ, ಖರ್ಚು ಉಳಿತಾಯ ಆಗುತ್ತೆ, ಬಂಡವಾಳ ಉಳಿತಾಯ ಆಗುತ್ತೆ, ಟೈಮ್ ಉಳಿತಾಯ ಆಗುತ್ತೆ ನಿಮ್ಗೆ. ಮತ್ತೆ ನಿಮ್ಗೆ ಪೌಡರ್ ಆಗ್ಲಿ, ಲಿಕ್ವಿಡ್ ಆಗ್ಲಿ, ಸಮಯ ಆಗ್ಲಿ ಎಲ್ಲ ಉಳಿತಾಯ ಆಗುತ್ತೆ ಸರ್. ಫುಲ್ಲಿ ಸೇವಿಂಗ್ಸ್ ಅಂತಾನೆ ಹೇಳ್ಬೋದು. ವಿತ್ ಹನ್ನೆರಡು ವರ್ಷ ವಾರಂಟಿ ಕೊಡ್ತಾ ಇದೀವಿ ನಿಮ್ಗೆ. ಸೊ ಇದನ್ನ ಯೂಸ್ ಮಾಡೋದು ತುಂಬಾ ಈಸಿ ಸರ್. ಈಗ ನೋಡಿ, ಇಲ್ಲಿ ನಿಮ್ ಮುಂದೆ ಈ ರೀತಿ ವಾಷಿಂಗ್ ಮಿಷಿನ್ ಕಾಣ್ತಾ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಪ್ರೈಮ್ ವಾಷಿಂಗ್ ಮಿಷಿನ್ ನೀವು ಎಲ್ಲೇ ಒಂದು ಜಾಗದಲ್ಲಿ ಇಟ್ಕೊಂಡ್ಬಿಟ್ಟು, ಸೊ ಎಲ್ಲೇ ಒಂದು ಇಟ್ಬಿಟ್ಟು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಒಂದು ಸಿಲಿಂಡರ್ ಸೈಜ್ ಅಲ್ಲಿ ಇರುತ್ತೆ, ಪೋರ್ಟೇಬಲ್ ಆಗಿ. ಸೊ ಇಟ್ಬಿಟ್ಟು ಇದರಲ್ಲಿ ನೋಡಿ ಸರ್, ಇಲ್ಲಿ ಹಿಂದೆ ಹಿಂದೆ ಕಾಣ್ತಾ ಇರ್ಬೋದು ನೀವು, ಇಲ್ಲಿ ಕನೆಕ್ಟರ್ ಇದೆ. ಸೊ ಈ ಕನೆಕ್ಟರ್ಗೆ ನಾನು ಪೈಪ್ ನ ಕನೆಕ್ಟ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಪೈಪ್ ಇದ್ರೆ ನೀವು ಕನೆಕ್ಟ್ ಮಾಡ್ಕೋಬಹುದು. ಕನೆಕ್ಟ್ ಮಾಡ್ಬಿಟ್ಟು ನೀವು ನಿಮ್ಮ ಮನೆ ಇರ್ತಕ್ಕಂಥ ಟ್ಯಾಪ್, ಯಾವುದೇ ಒಂದು ಟ್ಯಾಪ್ ಅಲ್ಲಿ ಕನೆಕ್ಟ್ ಮಾಡ್ಕೊಂಡು ನಲ್ಲಿ ಚಾಲು ಮಾಡಿದ್ರೆ ನಿಮಗೆ ಈ ರೀತಿ ನೀರು ಇದರಿಂದ ಬರುತ್ತೆ ಸರ್. ಸೊ ಇದರಲ್ಲಿ ಈ ಎರಡು ಟೈಪ್ ನೀರು ಹಾಕೋಬಹುದು ನೀವು. ನೋಡಿ, ನಲ್ಲಿಯಿಂದ ಕೂಡ ನೀರು ಹಾಕೋಬಹುದು ನೀವು. ಸೊ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ನೀವು, ಸೊ ನಿಮ್ಮ ಮನೇಲಿ ನಲ್ಲಿ ಇಲ್ಲ ಅಂದ್ರೂ ಈ ರೀತಿ ಬಕೆಟ್ ಇಂದ ಕೂಡ ನೀವು ಇದನ್ನ ನೀರನ್ನ ಹಾಕೋಬಹುದು ಸರ್. ಓಕೆನಾ? ಸೊ ಸಿಂಪಲ್ ವಿಧಾನ ಸರ್ ಯೂಸ್ ಮಾಡೋದು. ನೋಡಿ, ಈಗ ನೀರು ನಾನು ಫಿಲ್ ಮಾಡ್ಕೊಂಡಿದ್ದೀನಿ. ನೀರು ಫಿಲ್ ಆದ್ಮೇಲೆ ಇಲ್ಲಿ ಟೈಮರ್ ಕಾಣ್ತಾ ಇರ್ಬೋದು ವೀಕ್ಷಕರಿಗೆ, ಟೈಮರ್ ತೋರಿಸಿ. ಸೊ ಎಲ್ಲಾ ಟೈ ಎಲ್ಲಾ ವಾಷಿಂಗ್ ಮಿಷಿನಲ್ಲೂ ಟೈಮರ್ ಬರುತ್ತೆ. ಸೊ ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ. ಸೊ ಡೈಲಿ ವೇರ್ ಬಟ್ಟೆ ಇದ್ರೆ ನಿಮ್ಮ ಮನೇಲಿ ಜಾಸ್ತಿ ಕೊಳೆ ಇಲ್ಲ, ಆಫೀಸಿಗೆ ಆಫೀಸ್ ವರ್ಕ್ ಬಟ್ಟೆ ಇದ್ರೆ ನಿಮಗೆ so five to ten minutes ಇಟ್ಕೊಂಡ್ರೆ ಸಾಕು. ಮಕ್ಕಳ ಬಟ್ಟೆ ಇದ್ರೆ, ಪಾಪು ಬಟ್ಟೆಗಳಿದ್ರೆ ಐದರಿಂದ ಹತ್ತು ನಿಮಿಷ ಇಟ್ಕೊಂಡ್ರೆ ಸಾಕು. ಸೊ ಕೊಳೆ ಜಾಸ್ತಿ ಇದೆ, ಹೊಲದ ಕಡೆ ಗದ್ದೆ ಕಡೆ ಕೆಲಸ ಮಾಡ್ತೀರಾ, ಡ್ರೈವರ್ ಕೆಲಸ ಮಾಡ್ತೀರಾ, ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ಹೇಳಿದ್ರೆ ಹದಿನೈದು ನಿಮಿಷ ಟೈಮರ್ ಇಟ್ಕೊಂಡ್ಬಿಡಿ. ಸೊ ನಾನು ಹದಿನೈದು ನಿಮಿಷ ಈಗ ಟೈಮರ್ ಇಟ್ಟಿದ್ದೀನಿ. ಒಂದ್ಸತಿ ಟೈಮರ್ ಇಟ್ಬಿಟ್ರೆ ನಿಮಗೆ ಮಿಷಿನ್ ತಿರ್ಗೋ ಶುರು ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಮಿಷಿನ್ ತಿರುಗ್ತಾ ಇದೆ. ಮಿಷಿನ್ ತಿರುಗಬೇಕಾದ್ರೆ ಯಾವುದೇ ಲಿಕ್ವಿಡ್ ಹಾಕ್ಬೋದು, ಯಾವುದೇ ಪೌಡರ್ ಹಾಕ್ಬೋದು ಸರ್. ನಾರ್ಮಲ್ ವಾಷಿಂಗ್ ಮಿಷಿನ್ ಅಲ್ಲಿ ಏನಂದ್ರೆ ಅದೇ ಲಿಕ್ವಿಡ್ ಹಾಕ್ಬೇಕು, ಅದೇ ಪೌಡರ್ ಹಾಕ್ಬೇಕಂತ ಹೇಳ್ತಾರೆ ನಿಮಗೆ. ಸೊ ಇದ್ರಲ್ಲಿ ಯಾವುದೇ ರೀತಿ ಮಾರ್ಕೆಟಿಂಗ್ ಗಿಮಿಕ್ ಇಲ್ಲ. ಎನಿ ಪೌಡರ್ ಎನಿ ಲಿಕ್ವಿಡ್, ಯಾವುದು ಪೌಡರ್ ಇಲ್ಲ ಯಾವುದು ಲಿಕ್ವಿಡ್ ಇಲ್ಲ ಅಂದ್ರೂ ಸೋಪ್ ಇರುತ್ತಲ್ಲ ನಿಮ್ಮ ಮನೇಲಿ, ಸೋಪ್ ಕೂಡ ಗ್ರೈಂಡ್ ಮಾಡಿ ಹಾಕ್ಬೋದು. ನೋಡಿ, ಈಗ ನಾನು ಪೌಡರ್ ಹಾಕ್ತಾ ಇದ್ದೀನಿ. ಯಾವುದೇ ರೀತಿ ಒಂದು ಪೌಡರ್ ಹಾಕ್ಬಿಟ್ಟು ನೋಡಿ, ಇದರಲ್ಲಿ ನಿಮಗೆ ನೊರೆ ಬರೋ ಶುರು ಆಗುತ್ತೆ. ಇದು ತರ್ಟಿ ಸೆಕೆಂಡ್ಸ್ ಒಂದ್ ಕಡೆ ತಿರುಗುತ್ತೆ, ತರ್ಟಿ ಸೆಕೆಂಡ್ಸ್ ಇನ್ನೊಂದ್ ಕಡೆ ತಿರುಗುತ್ತೆ. ಸೊ ಐನೂರ ಇಪ್ಪತ್ತು ಆರ್ ಪಿ ಎಂ ಅಲ್ಲಿ ಈ ಪ್ರೈಮ್ ವಾಷಿಂಗ್ ಮಿಷಿನ್ ನಿಮಗೆ ರನ್ ಆಗ್ತಾ ಇದೆ. ಸೊ ರನ್ ಆಗ್ಬೇಕಾದ್ರೆ ಎನಿ ಒಂದು ಈಗ ನಿಮಗೆ ದೊಡ್ಡ ದೊಡ್ಡ ಕ್ಲಾತ್ ಇರುತ್ತೆ ನಿಮ್ಮ ಮನೇಲಿ, ಈಗ ನೋಡಿ ಎಷ್ಟು ಗಲೀಜಿದ್ರು ಈ ರೀತಿ ಡೈರೆಕ್ಟ್ ಆಗಿ ಆಡ್ ಮಾಡ್ಬೋದು. ನಾರ್ಮಲ್ ಒಂದು ವಾಷಿಂಗ್ ಮಿಷಿನ್ ಅಲ್ಲಿ ರನ್ನಿಂಗ್ ಅಲ್ಲಿ ಯಾವುದೇ ರೀತಿ ನೀವು ಬಟ್ಟೆ ಹಾಕಕ್ ಆಗೋದಿಲ್ಲ. ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ರನ್ನಿಂಗ್ ಅಲ್ಲಿ ಬಟ್ಟೆ ಹಾಕ್ಬೋದು, ರನ್ನಿಂಗ್ ಅಲ್ಲಿ ಬಟ್ಟೆ ತೆಗಿಬೋದು. ಯಾಕಂದ್ರೆ ನಿಮಗೆ ಶಾಕ್ ಪ್ರೂಫ್ ಇರುತ್ತೆ, ಶಾಕ್ ಗಿಕ್ ಏನು ಹೊಡೆಯೋದಿಲ್ಲ. ಸೊ ಅಷ್ಟೇ ಅಂತಲ್ಲ ಸರ್, ನಿಮಗೆ ಇಲ್ಲಿ ಕೊಳೆ ಬಟ್ಟೆ ಒಂದು ತೋರಿಸಿ ನಮ್ಮ ವೀಕ್ಷಕರೇ. ಇಲ್ಲಿ ಕಾಲರ್ ಕಾಣ್ತಾ ಇರ್ಬೋದು ನೀವು, ಎಷ್ಟು ಕೊಳೆ ಇದೆ ನೋಡಿ ಕಾಲರು ನೋಡಿ. ಕೈ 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 ಪಟ್ಟಿ ತೋರಿಸಿ ಸರ್. ಸರ್ ಐವತ್ತು ಸಾವಿರ ಅರವತ್ತು ಸಾವಿರ ಕೊಟ್ಟು ವಾಷಿಂಗ್ ಮಿಷಿನ್ ತೊಗೊಂಡ್ರು ಈ ಕೊಳೆನ ನೀವು ಕೈಯಲ್ಲೇ ಉಜ್ಬೇಕು. ವಾಷಿಂಗ್ ಮಿಷಿನಲ್ಲಿ ವಾಶ್ ಇದು ವಾಶ್ ಆಗಲ್ಲ. ಸೊ ನಮ್ಮ ವಾಷಿಂಗ್ ಮಿಷಿನ್ ನಾನು ನೋಡಿ ಹಾಕ್ತಾ ಇದ್ದೀನಿ, ಯಾವುದೇ ರೀತಿ ಮ್ಯಾಜಿಕ್ ಇಲ್ಲ ನಿಮಗೆ. ಸೊ ವಾಷಿಂಗ್ ಮಿಷಿನ್ ಡೈರೆಕ್ಟ್ ಆಗಿ ಬಟ್ಟೆನ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಸೊ ಎನಿ ಕ್ಲಾತ್ ಆಗ್ಬೋದು ಸರ್ ನಿಮಗೆ. ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ಲಾತ್ಸು, ಕೊಳೆ ಬಟ್ಟೆ ನೋಡಿ ಎಷ್ಟು ಕೊಳೆ ಇದೆ ಬಟ್ಟೆ. ಈ ಬಟ್ಟೆನೂ ಕೂಡ ಹಾಕಿ ತೋರಿಸಿ ನಿಮಗೆ ರಿಸಲ್ಟ್ ಕೊನೆ ಕೊನೆದಾಗಿ ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಸೊ ಮಕ್ಕಳ ಬಟ್ಟೆ, ದೊಡ್ಡವ್ರ ಬಟ್ಟೆ, ಈ ರೀತಿ ಏನ್ ಬೇಕಾದ್ರೂ ಸ್ಯಾರೀಸ್ ಕೂಡ ಬೇಕಂದ್ರೆ ಹಾಕೋಬಹುದು. ಸಿಂಗಲ್ ಸಿಂಗಲ್ ಬೆಡ್ಶೀಟ್ಸ್ ಕೂಡ ಹಾಕೋಬಹುದು ಸರ್. ಹತ್ತು ಸಾವಿರ ಪ್ಲಸ್ ಹ್ಯಾಪಿ ಕಸ್ಟಮರ್ಸ್ ನಮ್ಮ ಹತ್ರ ಇದ್ದಾರೆ ಸರ್. ನೋಡಿ, ಆರ್ ಕೆ ಜಿ ವಾಷಿಂಗ್ ಮಿಷಿನ್ ಅಲ್ಲಿ ಎಷ್ಟು ಬಟ್ಟೆ ಆಡ್ ಮಾಡಿದ್ದೀನಿ ನಾನು. ಸರಿ ಸುಮಾರು ಒಂದು ಐದರಿಂದ ಆರು ಬಟ್ಟೆನ ನೀವು ಆರ್ ಕೆ ಜಿ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕೋಬಹುದು ಸರ್. ಸೊ ನೀವು ಬ್ಯಾಚುಲರ್ಸ್ ಇದ್ದೀರಾ, ಯಾವುದೇ ಒಂದು first floor, second floor, third floor ಅಲ್ಲಿ ಇದ್ದೀರಾ, ಏನೇ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ನೀವು ಹೆದರೋ ಅವಶ್ಯಕತೆ ಇಲ್ಲ, ಚಿಂತೆ ಬೇಡ ಸರ್. ಯಾಕಂದ್ರೆ ಎಲ್ಲಿ ಬೇಕಾದ್ರೂ ಇದನ್ನ ಕ್ಯಾರಿ ಮಾಡ್ಕೋಬಹುದು. ಸೊ ಅಷ್ಟು ಬಟ್ಟೆ ಹಾಕಿದ್ರು ನೋಡಿ ಸರ್, ತೋರಿಸಿ ವೀಕ್ಷಕರಿಗೆ, ಸ್ಪೀಡ್ ಒಂಚೂರು ಕಡಿಮೆ ಆಗಿಲ್ಲ. ಸೊ ಅದೇ ಆರ್ ಪಿ ಎಂ ಸ್ಪೀಡ್ ಅಲ್ಲಿ ನಿಮಗೆ ರನ್ ಆಗ್ತಾ ಇದೆ, ಕೊಳೆ ಕೂಡ ಬಿಡ್ತಾ ಇದೆ ನೋಡಿ.
ಯಾವ ರೀತಿ ಕೊಳೆ ಬಿಡ್ತಾ ಇದೆ ನೋಡಿ ವೀಕ್ಷಕರೇ. ಸೊ ಹದಿನೈದು ನಿಮಿಷದಲ್ಲಿ ಎಷ್ಟು ಡೀಪಾಗಿ ವಾಶ್ ಮಾಡಿಕೊಡುತ್ತೆ ಅಂದರೆ ನಿಮಗೆ ನಿಮ್ಗೆ ಯಾವುದೇ ರೀತಿ ಕೈಯಲ್ಲಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ಡೋರ್ ಲಿಡ್ಡು, ಸೊ ನಿಮಗೆ ಮೇಂಟೆನೆನ್ಸ್ ಫ್ರೀ ಅಂತ ಹೇಳಿದೆ ಸರ್. ನೋಡಿ, ಡೋರ್ ಮುಚ್ಚಿಬಿಟ್ರೆ ನಿಮಗೆ ನಾಯ್ಸ್ ಕೂಡ ಇರೋದಿಲ್ಲ. Sound less washing machine, Prime washing machine ಅಂತ ಹೇಳ್ಬೋದು ನಿಮಗೆ, ಸೌಂಡೇ ಇಲ್ದಲೆ.
ಸರ್, ಹದಿನೈದು ನಿಮಿಷ ನಂತರ ಏನಾಗುತ್ತೆ ಅಂತ ನೋಡೋಣ ಸರ್.
ಸೊ ಹೌದು ಸರ್, ನಿಮಗೆ ರಿಸಲ್ಟ್ ಕೂಡ ತೋರಿಸ್ಬಿಡಿ ವೀಕ್ಷಕರಿಗೆ. ಸರ್ ಹದಿನೈದು ನಿಮಿಷ ಮುಗಿದಿದೆ, ಕಂಪ್ಲೀಟ್ಲಿ ಮಿಷಿನ್ ಸ್ಟಾಪ್ ಆಗಿದೆ. ಸೊ ರಿಸಲ್ಟ್ ಒಂದ್ಸತಿ ನಿಮ್ಮ ಮುಂದೆನೇ ತೋರಿಸ್ಬಿಡ್ತೀನಿ. ಇದರಲ್ಲಿ ಏನು ಮ್ಯಾಜಿಕ್ ಇಲ್ಲ. ನೋಡಿ, ನಾನು ಶರ್ಟ್ ಹಾಕ್ಬೇಕಾದ್ರೆ ನಿಮಗೆ ತೋರಿಸಿದ್ದೆ, ವೀಕ್ಷಕರಿಗೆ ತೋರಿಸಿ ಎಷ್ಟು ಕೊಳೆ ಇತ್ತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು. ಕಾಲರು ತೋರಿಸಿ ಸರ್, ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ನಿಮ್ಮ ಕೈಯಲ್ಲಿ ಏನು ಉಜ್ಜಿಲ್ಲ, ಏನಿಲ್ಲ, ಏನು ಮ್ಯಾಜಿಕ್ ಇಲ್ಲ ಸರ್. ಶರ್ಟ್ ಅಂತಾನೆ ಇಲ್ಲ, ನಿಮಗೆ ಹಾಕಬೇಕಾದ್ರೆ ನಿಮಗೆ ಒಂದು ಕರ್ಚಿಫ್ ಕೂಡ ನಾನು ಹಾಕಿದ್ದೆ. ಎಷ್ಟು ಕೊಳೆ ಇತ್ತಂದರೆ ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಗ್ಯಾರೇಜಲ್ಲಿ ಯೂಸ್ ಮಾಡ್ತಾರಲ್ಲ ಸರ್, ಹಂಗಿತ್ತು ಹಾಕಬೇಕಾದ್ರೆ. ಇದೊಂದು ತೋರಿಸಿ ವೀಕ್ಷಕರಿಗೆ, ಹಿಂಗಿದೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮತ್ತು ವೈಟ್ ಒಂದು ರುಮಾಲ್ ಹಾಕಿದ್ದೆ ನೋಡಿ, ವೈಟ್ ರುಮಾಲ್ ಕೂಡ ತೋರಿಸಿ ವೀಕ್ಷಕರಿಗೆ. ಯಾವ ರೀತಿ ಎಷ್ಟು ಕೊಳೆ ಇತ್ತು, ಕ್ಲಿಯರ್ ಆಗಿದೆ. ಸೊ ಎಲ್ಲ ಥರದ ಬಟ್ಟೆ ಸರ್, ನೀವು ಎನಿ ಕ್ಲಾತ್ ಹಾಕಿ ನಿಮಗೆ ಇದರಲ್ಲಿ ಸೂಪರಾಗಿ ವಾಶ್ ಆಗಿ ಬರುತ್ತೆ. ಮಕ್ಕಳಿಗೆ ಬಟ್ಟೆ ಬ್ಯಾಗ್ ಇರುತ್ತೆ, ಲಂಚ್ ಬ್ಯಾಗ್ ಇರುತ್ತೆ, ಏನು ಬೇಕಾದರೂ ಹಾಕ್ಬೋದು. ಈವನ್ ಬೆಡ್ಶೀಟ್ ಹಾಕ್ಬೋದು, ಪಿಲ್ಲೋ ಕವರ್ಸು, ಸೋಫಾ ಕವರು, ನಿಮ್ಮ ಮನೇಲಿ ಇರ್ತಕ್ಕಂಥ ಸ್ಕ್ರೀನ್ಸು, ಡೋರ್ ಸ್ಕ್ರೀನ್ ಎಲ್ಲ ಹಾಕ್ಬೋದು. ಸೂಪರಾಗಿ ವಾಶ್ ಆಗುತ್ತೆ, ನಾಯ್ಸ್ ಫ್ರೀ ಇರುತ್ತೆ. ನಿಮಗೆ ಗಡ ಗಡ ಬಡ ಬಡ ಅಂತ ಸೌಂಡ್ ಬರೋದು ಅದು ಇದು ಏನಿರಲ್ಲ. ನಿಮ್ಮ ಮನೆ ಮೂರನೇ ಫ್ಲೋರು, ನಾಲ್ಕನೇ ಫ್ಲೋರು, ಅಪಾರ್ಟ್ಮೆಂಟಲ್ಲಿ ಇದ್ದೀರಾ, ಎಲ್ಲೇ ಇದ್ದೀರಾ ನೀವು, ಹಳ್ಳಿ ಹಳ್ಳಿಗೂ ನಮ್ಮ ವಾಷಿಂಗ್ ಮಿಷಿನ್ನ ನಾವು ತಲುಪಿಸ್ಕೊಡ್ತೀವಿ. ಡಿಸ್ಟಿಕ್ ತಾಲೂಕ್ ಲೆವೆಲಲ್ಲಿ ನಮ್ಮ ಪ್ರೊಫೆಷ್ನಲ್ ಕೊರಿಯರ್ ಆಫೀಸ್ ಕಡೆಯಿಂದ ನಮ್ಮ ಸಪೋರ್ಟ್ ಇದೆ. ಸೊ ಕೊರಿಯರ್ ಮುಖಾಂತರ ಕೂಡ ನೀವು ತರ್ಸ್ ತಲುಪಿಸ್ಕೋಬೋದು. ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ನಿಮ್ಗೆ ಕ್ಯಾಟ್ಲಾಗ್ ಮುಖಾಂತರ ಕಳಿಸ್ಕೊಡ್ತೀವಿ. ಫೈಬರ್ ವಾಷಿಂಗ್ ಮಿಷಿನಲ್ಲಿ ಐದಾರು ವೇರಿಯಂಟ್ ಇದೆ ನಿಮಗೆ, ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ಒಂದು ವೇರಿಯಂಟ್ ಇದೆ. ಸೊ ಯಾವ್ದು ಬೇಕು, ನಿಮ್ಮ ಫ್ಯಾಮಿಲಿ ಎಷ್ಟಿದೆ, ಬ್ಯಾಚುಲರ್ಸ್ ಇದ್ದರೆ ಆರು ಕೆ ಜಿ ತೊಗೊಳ್ಳಿ, ಇಲ್ಲ ಒಬ್ರಿಗಿಂತ ಜಾಸ್ತಿ ಜನ ಇದ್ದರೆ ನಿಮಗೆ ಎಂಟು ಕೆ ಜಿ ಮಾಡಲ್ ಇದೆ, ಏಳು ಕೆ ಜಿ ಮಾಡಲ್ ಇದೆ, ಒಂಬತ್ತು K G fibre model, buzzer model ಇದೆ ನಿಮಗೆ, super model, A B S plastic ಬರುತ್ತೆ ನಿಮಗೆ. ಸೊ ಇದೆಲ್ಲ ನಿಮಗೆ ಹತ್ತು ಕೆ ಜಿ ಫೈಬರ್ ಇದೆ, ಹನ್ನೊಂದು ಕೆ ಜಿ ಫೈಬರ್ ಇದೆ. ಸೊ ಯಾವ್ದು ಬೇಕಾದರೂ ನೀವು ವಾಷಿಂಗ್ ಮಿಷಿನ್ನ ತರಿಸ್ಕೋಬೋದು. ಸೊ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಹನ್ನೆರಡು ವರ್ಷ ವಾರಂಟಿ ಸಿಗುತ್ತೆ. ಅದರಲ್ಲೂ ಮೋಟ್ರ್ ವೈಂಡಿಂಗ್ಗೆ ಒಂದು ವರ್ಷ ಮೋಟ್ರ್ ವೈಂಡಿಂಗ್ಗೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ನಾವು ಕೊಡ್ತಾ ಇದ್ದೀವಿ. ಅದು ವಿ ಎ ಪ್ರೈಮ್ ಕಾರ್ಪೊರೇಷನ್ ಕಡೆಯಿಂದ ಮಾತ್ರ, ಅದು ಪ್ರೈಮ್ ವಾಷಿಂಗ್ ಮಿಷಿನಲ್ಲಿ ಮಾತ್ರ.